ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಪುರಾಣದ ಕಥೆ. ಬಹಳ ಹಿಂದೆ ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ ಆಳ್ತಿದ್ದ. ಬಹುಕಾಲ ರಾಜ ಆಗಿದ್ದಂತೆ, ಒಳ್ಳೆ ಕೆಲಸನೂ ಮಾಡಿದ. ಆಯುಷ್ಯ ತೀರಿದ ಮೇಲೆ ಸ್ವರ್ಗಕ್ಕೆ ಹೋದ. ಭೂಮಿ ಮೇಲಿದ್ದಾಗ ಬೇಕಾದಷ್ಟು ಒಳ್ಳೆ ಕೆಲಸ ಮಾಡಿದ್ನಲ್ಲ, ಆದ್ದರಿಂದ ಸ್ವರ್ಗದಲ್ಲೇ ಸುಖವಾಗಿದ್ದ ಅವನು. ನೂರಾರು ವರ್ಷ ಇದ್ದಿರಬೇಕು ಸ್ವರ್ಗದಲ್ಲಿ. ಒಂದು ದಿವಸ ಒಬ್ಬ ದೇವದೂತ ಬಂದ. ಇಂದ್ರದ್ಯುಮ್ನಿಗೆ ಹೇಳಿದಂತೆ, ಸ್ವಾಮಿ, ನಿಮ್ಮ ಪುಣ್ಯದ ಖಾತೆ ಖಾಲಿ ಆಯಿತು, ನೀವು ಮತ್ತಿನ್ನ ಭೂಮಿಗೆ ಹೊರಡಬೇಕಾಗ್ತದೆ. ಇಂದ್ರದ್ಯುಮ್ನ ಗಾಬರಿ ಆಯಿತು. ಅಲ್ಲಪ್ಪ, ನಾನು ಅಷ್ಟೊಂದು ದಾನ ಧರ್ಮ ಮಾಡಿದ್ನಲ್ಲ, ಅಷ್ಟೊಂದು ಕಾಲ ಮಾಡಿದ್ನಲ್ಲ, ಅದೆಲ್ಲ ಖಾಲಿಯಾಗಿ ಹೋಯ್ತಾ, ತೀರ್ ಹೋಯ್ತಾ ಅಂತ ಕೇಳ್ದ. ಆಗ ದೇವದೂತ ಹೇಳ್ದ, ಸ್ವಾಮಿ, ನಮ್ಮ ಸ್ವರ್ಗದಲ್ಲೊಂದು ಪದ್ಧತಿ ಇದೆ. ಏನಪ್ಪ ಅಂದರೆ, ಭೂಮಿ ಮೇಲೆ ನೀವೇನು ಒಳ್ಳೆ ಕೆಲಸ ಮಾಡಿದ್ದೀರೋ ಅದನ್ನು ಎಲ್ಲಿವರೆಗೂ ಜನ ನೆನೆಸ್ಕೊಳ್ತಾರೋ ಅಲ್ಲಿವರೆಗೆ ನೀವು ಸ್ವರ್ಗದಲ್ಲಿ ಇರ್ಬೋದು. ಎಂದಿನ ದಿವಸ ನೀವು ಮಾಡಿದ ಕೆಲಸ ನೆನೆಸ್ಕೊಳ್ಳೋಕೆ ಯಾರೂ ಉಳಿದಿಲ್ವೋ ಅವತ್ತಿಗೆ ನಿಮ್ಮ ಸ್ವರ್ಗದ ಅವಧಿ ಮುಗೀತು. ಅದಕ್ಕೆ ಈ ಸಣ್ಣ ಪುಟ್ಟ ಉಪಕಾರ ಮಾಡಿದವರು, ಒಳ್ಳೆಯ ಕಾರ್ಯ ಮಾಡಿದವರು ಕೆಲವು ದಿವಸ ಇರ್ತಾರೆ, ಹೋಗ್ತಾರೆ. ಶಾಶ್ವತ ಕಾರ್ಯ ಮಾಡಿದವರು ಮಾತ್ರ ಇಲ್ಲಿ ಬಹಳ ದಿವಸ ಉಳಿತಾರೆ. ಈಗ ನಮಗೆ ತಿಳಿದ ಹಾಗೆ ಭೂಮಿ ಮೇಲೆ ನಿಮ್ಮ ಕಾರ್ಯವನ್ನು ನೆನೆಸ್ಕೊಳ್ಳುವಂಥವ್ರು ಯಾರೂ ಉಳಿದಿಲ್ಲ. ಬೇಕಾದ್ರೆ ನೀವು ಭೂಮಿಗೆ ಹೋಗಿ ನೋಡ್ಕೊಂಬನ್ನಿ, ನಿಮ್ಮ ಕೆಲಸಗಳನ್ನು ನೆನೆಸ್ಕೊಳ್ಳೋರು ಯಾರಾದರೂ ಇದ್ದರೆ ನಿಮ್ಮ ಸ್ವರ್ಗದ ಅವಧಿ ಹೆಚ್ಚಿಗೆ ಮಾಡ್ತೀವಿ ಅಂದರು. ಇಂದ್ರದ್ಯುಮ್ನ ಭೂಮಿಗೆ ಬಂದ. ಯಾಕಂದ್ರೆ ಬಹಳ ಆಸೆ ಇತ್ತಲ್ಲ, ಅವ್ನು ದೊಡ್ಡ ಕೆಲಸ ಮಾಡಿದ್ದೀನಿ ಅಂತ. ಭೂಮಿಗೆ ಬಂದು ನೋಡ್ತಾನೆ, ಜಗತ್ತೇ ಬದಲಾಗಿ ಹೋಗಿದೆ. ತಾನಿದ್ದಂಥ ನಗರದ ಗುರುತೇ ಸಿಗಲ್ಲ ಅವನು. ಜನರ ರೀತಿ ನೀತಿ ನಡಾವಳಿ, ಇವರು ನಮ್ಮ ಜನ ನಾನು ಅಷ್ಟು ಆಶ್ಚರ್ಯ ಆಗಿದೆ. ನಾನು ಇಲ್ಲೇ ರಾಜ ಆಗಿದ್ನಾ ಅಂತ ನೋಡ್ತಾನೆ. ಆಘಾತ ಏನು ಅಂದ್ರೆ ಅವನಿಗೆ ರಾಜ್ಯದಲ್ಲಿ ಒಬ್ಬನಿಗೂ ಇಂದ್ರದ್ಯುಮ್ನ ಹೆಸರೇ ಗೊತ್ತಿಲ್ಲ. ಅವನು ಕಟ್ಟಿಸಿದಂಥ ದೇವಸ್ಥಾನಗಳು, ಅರಮನೆಗಳು ಒಂದು ಉಳಿದಿಲ್ಲ, ಎಲ್ಲ ಬಿದ್ದೋಗಿದ್ದಾವೆ. ಇಂದ್ರದ್ಯುಮ್ನಿಗೆ ಬಹಳ ದುಃಖ ಆಯಿತು. ಯಾರಿಗೋಸ್ಕರ ಇಷ್ಟೊಂದು ಯಜ್ಞ ಯಾಗ ಮಾಡಿದ್ನೋ, ದಾನ ಕೊಟ್ಟೆ, ಅವ್ರು ಯಾರೂ ನನ್ನ ನೆನೆಸಿಲ್ಲ, ಎಲ್ಲ ಮರೆತು ಬಿಟ್ಟಿದ್ದಾರಲ್ಲ ಅಂದ. ಬಹುಶಃ ಹಿರಿಯರಿಗೆ ಗೊತ್ತಿರಬೇಕು ಅಂತ ಹೇಳಿ ಅತ್ಯಂತ ಹಿರಿಯ ವ್ಯಕ್ತಿ ಯಾರಿದ್ದಾರೆ ಅಂತ ಹುಡುಕಿ ಒಬ್ರು ಮನೆಗೆ ಹೋದ. ಹಣ್ಣು ಹಣ್ಣು ಮುದುಕ, ಅವನಿಗೂ ಇಂದ್ರದ್ಯುಮ್ನ ಹೆಸರು ಗೊತ್ತಿಲ್ಲ. ಆದ್ರೆ ಅವನು ಹೇಳಿದ, ನೋಡಪ್ಪ, ನನಗಿಂತ ಹಳೆಯದು ಅಂದರೆ ಈ ಊರಲ್ಲಿ ಊರ ಹೊರಗೆ ಒಂದು ಆಲದ ಮರದಲ್ಲಿ ಒಂದು ಗೂಬೆ ಇದೆ, ಅದಕ್ಕೇನಾದರೂ ಗೊತ್ತಿದ್ರೆ ಇರಬೇಕು. ಇವನು ಹೋದ, ಗೂಬೆ ಆದರೂ ನೆನಪಿಟ್ಟಿರ್ತದೇನೋ ಅಂತ. ಆ ಗೂಬೆ ಹೇಳ್ತು, ಇಂದ್ರದ್ಯುಮ್ನ ಹೆಸರೇ ಕೇಳಿಲ್ಲಪ್ಪ ನಾನು ಅಂತದ್ದು. ಬಹಳ ನಿರಾಶೆ ಆಯ್ತು ಇವನಿಗೆ. ಅತ್ಯಂತ ಪುರಾತನವಾದಂಥ ಗೂಬೆ ಗೊತ್ತಿಲ್ಲ ಅಂದ್ರೆ ಏನು? ನಿನಕ್ಕಿಂತ ಹಿರಿಯರು ಯಾರಾದರೂ ಇದ್ದಾರೇನಪ್ಪ ಅಂತ ಕೇಳ್ದ. ನನಗಿಂತ ಬಹಳ ಹಿರಿಯನಾದಂಥ ಒಬ್ಬೊಂದು ಆಮೆ ಇದೆಯಪ್ಪ, ಊರು ಹೊರಗಿನ ಕೆರೆಯಲ್ಲಿ ಇರ್ತದೆ, ಅದಕ್ಕೇನಾದರೂ ಗೊತ್ತಿದ್ರೆ ಇರಬೇಕು, ಅದು ಗೊತ್ತಿಲ್ಲ ಅಂದರೆ ಯಾರಿಗೂ ಗೊತ್ತಿರೋಕೆ ಸಾಧ್ಯ ಇಲ್ಲ ಅಂತ. ರಾಜ ಆಸೆ ಹಿಡ್ಕೊಂಡು ಅಲ್ಲಿ ಹೋದ. ಕೆರೆ ದಂಡೆ ಮೇಲೆ ನಿಂತ್ಕೊಂಡ. ಆಮೆ ಹುಡುಕ್ಸ್ದ ಹುಡುಕ್ಸ್ದ ಹುಡುಕ್ಸ್ದ, ತುಂಬ ಜೀರ್ಣಾವಸ್ಥೆಯಲ್ಲಿದೆ ಅದು ಆಮೆ. ಕಷ್ಟಪಟ್ಟು ಮೇಲೆ ಬಂತು. ಇವನು ಕೇಳ್ದ, ಇಂದ್ರದ್ಯುಮ್ನ ಗೊತ್ತಾ ನಿನಗೆ ಅಂತ. ಆಮೆ ಹೇಳ್ತಂತೆ, ಹೌದಪ್ಪ ನನಗೆ ಗೊತ್ತು, ಇಂದ್ರದ್ಯುಮ್ನ ಹೆಸರು ಕೇಳಿದ್ದೀನಿ, ನಾನು ಅಜ್ಜ ಹೇಳ್ತಿದ್ದ ಇಂದ್ರದ್ಯುಮ್ನ ಅಂತ ರಾಜ ಇದ್ದ ಅಂತ, ಅವನೇ ಕೆರೆ ಕಟ್ಸಿದ್ದಂತೆ ಅಂತ ಹೇಳ್ತಾ ಇದ್ದ. ಇಂದ್ರದ್ಯುಮ್ನ ಹೇಳಿದ, ನಾ ಕಟ್ಸಿದ್ದಲ್ಲ ಕೆರೆ ಇದು, ನಾನೇ ಇಂದ್ರದ್ಯುಮ್ನ, ನಾ ಕಟ್ಸಿಲ್ಲ ಅಂದ. ಆಮೆಗೆ ಸಿಟ್ಟು ಬಂತು, ನನ್ನ ಅಜ್ಜ ಸುಳ್ಳು ಹೇಳೋನಲ್ಲ, ಈ ರಾಜ ಇದ್ನಲ್ಲ ಇಂದ್ರದ್ಯುಮ್ನ, ಆಸೆ ಬಹಳ ಅವನಿಗೆ, ಸ್ವರ್ಗದ ಆಸೆ ಬೇಕು ಅಂತ ಹೇಳಿ ಸಾವಿರಾರು ಹಸುಗಳನ್ನು ದಾನ ಮಾಡ್ತಿದ್ದಂತೆ. ಮನೆಯಲ್ಲಿ ಬೆಳೆದಂಥ ಹಸುಗಳು ಊರು ಬಿಟ್ಟು ಹೊರಗೋದಾಗ ಗಾಬರಿ ಆಗಲ್ವ ಅವು? ಊರು ಹೊರಗೆ ಬಂದಾಗ ನಿಂತು ಬಿಡ್ತಿದ್ವು. ಆ ದಾನಕ್ಕೆ ತೊಗೊಂಡಿದ್ದಾರಲ್ಲ ಅವ್ರು ಎಳೆದಾಡಿ ತೊಗೊಂಡು ಹೋಗಬೇಕು, ಎಳೆದಾಡಿ ಎಳೆದಾಡಿ ಎಳ್ಕೊಂಡು ಹೋಗೋರು. ಹಸುಗಳು ಹೋಗಲ್ಲ ಅಂಥೇಳಿ ದಾನ ತೊಗೊಂಡು ಎಳ್ಕೊಂಡು ಹೋದಾಗ ಈ ಎಳೆದಾಟದೊಳಗೆ ಆ ಹಸುಗಳ ಖುರಪುಟ ಇದೆಯಲ್ಲ, ಕಾಲಿಂದ ಹೊಡೆದು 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 ನೆಲ ಕೆದರಿ ಕೆದರಿ ಒಂದು ದೊಡ್ಡ ಗುಂಡಿ ಆದಂಗೆ ಆಯಿತು. ಮಳೆ ನೀರು ಬಂದಾಗ ಅದು ಕೆರೆ ಆಯಿತು. ಆದ್ದರಿಂದ ನಾವೆಲ್ಲ ನೆನೆಸ್ಕೊಳ್ಳೋದು ರಾಜನ ಕೃಪೆಯಿಂದ ಆದಂಥ ಕೆರೆ ಅಂತ ನೆನೆಸ್ಕೋತೀವಿ ಅಂತ. ಆಗ ದೇವದೂತ ಬೆನ್ ತಟ್ಟಿದಂತೆ, ಬನ್ನಿ ಸ್ವಾಮಿ, ನಿಮ್ಮ ನೆನೆಸ್ಕೊಳ್ಳೋ ಇನ್ನೂ ಇದ್ದಾರೆ ಅಂದರೆ ಸ್ವರ್ಗದ ಅವಧಿ ಮುಗುದಿಲ್ಲ, ಬನ್ನಿ ಅಂತ ಕರ್ಕೊಂಡು ಹೋದಂತೆ. ದಯವಿಟ್ಟು ಗಮನಿಸಿ ಸ್ನೇಹಿತರೆ, ಸ್ವರ್ಗದ ಆಸೆಯಿಂದ ಮಾಡಿದಂಥ ಕೆಲಸ ರಾಜನನ್ನು ಸ್ವರ್ಗದಲ್ಲಿ ಉಳಿಸಲಿಲ್ಲ. ಆದರೆ ಅವನಿಗೆ ಅರಿವಿಲ್ಲದೆ ಜ್ಞಾನದ ಅನಿರೀಕ್ಷಿತ ಪ್ರತಿಕ್ರಿಯೆಯಿಂದ ಸ್ವರ್ಗ ಸಿಕ್ತು. ಲಾಭದ ಆಸೆಗೋಸ್ಕರ, ಮೆಚ್ಚುಗೆಗೋಸ್ಕರ ಮಾಡಿದಂಥ ಕೆಲಸ ಯಾವತ್ತೂ ಸ್ಥಿರ ಇಲ್ಲ. ಅನಪೇಕ್ಷಿತವಾಗಿ ಪ್ರೇಮದಿಂದ ಮಾಡಿದ ಕೆಲಸ ನಮ್ಮನ್ನು ಕಾಯ್ತದೆ. ಇಂದ್ರದ್ಯುಮ್ನ ಕತೆ ಎಷ್ಟು ಆಳಕ್ಕೆ ಹೋಗುತ್ತಲ್ಲ, ಎಷ್ಟು ದಿವಸ ನೀವು ಒಳ್ಳೆ ಕೆಲಸ ಮಾಡಿದ್ದೀರೋ, ಎಷ್ಟು ದಿವಸ ಜನ ನಿಮ್ಮನ್ನು ನೆನೆಸ್ಕೋತಾರೋ ಅಷ್ಟು ದಿವಸ ನೀವು ಸ್ವರ್ಗದಲ್ಲಿ ಇರ್ತೀರಿ. ಸ್ವರ್ಗ ಅಂದ್ರೆ ನನ್ನ ಕಲ್ಪನೆ ಹೀಗೇನೆ, ನೀವು ಸಂತೋಷವಾಗಿರೋದು ಎಲ್ಲಿವರೆಗೂ ಅಂದರೆ ಜನ ನೀವು ಮಾಡಿದ ಕೆಲಸ ನೆನೆಸ್ಕೊಳ್ಳೋವರೆಗೂ. ಅದರಿಂದ ಮಾಡೋ ಕೆಲಸ ನಾಲ್ಕು ಕಾಲ ನಿನ್ನುವಂಥದ್ದು, ನೂರು ಜನಕ್ಕೆ ಪ್ರಯೋಜನಕಾರಿಯಾದಂಥದ್ದಾದರೆ ನಮ್ಮ ಜೀವನ ಸಾರ್ಥಕ ಆದೀತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.